ಏನ್ ಮುಂದಿನ ಮರಿಯವ್ರು ಇರ್ತಾರಣ್ಣ, ಅಪೋಸಿಟ್ ಮರಿಗಳ ಅದೆಲ್ಲ ಒತ್ತಾಡಿ ಹೊಳಸೋರ್ ಭಾಳ ಮಂದಿ ಇರ್ತಾರಣ್ಣ ಚಲೋ ಮರಿಗೆ.
ಹಾಂ ಅಣ್ಣ.
ಇದು ಹಲ್ಲೊಳಗೆ ಎಂಡಿದ್ದಾಗ ಕಣಾನ್ ಸಿಗ್ಲಣ್ಣ ಪಾಪ ಇದಕ್ಕ. ಈಗ ಜಸ್ಟ್ ಆಡಲ್ ನೋಡೋಣ ಇದು.
ಎರಡಲ್ಲ.
ಏನ್ರ ದೇವ್ರ ಕೈ ಹಿಡಿಬೋದ, ಹಣೆ ಬರದಾಗಿದ್ರ ಕಣ ಆಗೇ ಆಕೈತಿ. ಅದ.
ಹಾಕಿದ ಕಣ ಒಂದೊಂದು ಆಡೋದಿಲ್ಲಲ್ಲ ಮರಿ, ಕಣದ ರೂಢಿ ಒಂದಿರೋಲ್ಲ. ಅದು ಕಣ ಹಾಕಿದ ಕಣನ ಆಡ್ಬಿಡ್ತಾನ, ಭಾಳ ಖುಷಿ ಆಗ್ಬಿಡ್ತಾನ.
ಹೌದಣ್ಣ. ಹಾಂ ಅಣ್ಣ.
ಅವಾಗಿಂದ ಲಾಸ್ಟ್ ಎಂಡಿಗೆ ಕಣನ ಸಿಗ್ಲಿಲ್ಲ, ಅದೊಂದು ಮನ್ಸಿಗೆ ಬೇಜಾರಾಗ್ಬಿಡ್ತಾನ.
ನಂಬರ್ ಇಂಪಾರ್ಟೆಂಟಾ ಅಥವಾ ನಿಮ್ಮ ಮರಿ ಇಂಪಾರ್ಟೆಂಟಾ?
ನಮ್ಗನ ಮರಿ ನಾಲ್ಕು ಹೆಸರು ನಾಲ್ಕು ಮಂದಿ ಮಾತಾಡ್ಬೇಕನ ಈ ಥರ ಆಡೈತೆ ಅಂತ ಹೇಳಿ ಕಣ ಆಗೋದು ನೆಕ್ಸ್ಟ್ ಮಾತನ.
ಹಾಂ
ನಮಸ್ಕಾರ ಅಣ್ಣಾರ, ನಾವು ಧಾರವಾಡಲಿಂದ ಮಾತಾಡತ್ತಿದ್ರಿ. ಚಿನ್ನು ಸರ್ಕಾರ ಗ್ರೂಪ್ ಧಾರವಾಡ ರಾವಣ ಅಂತೇಳಿ ಸಣ್ಣ ಒಂದ್ ಮರಿ ನಮ್ಮ ದೋಸ್ತ ನಮ್ಮ ಮರಿ ಕಣದ್ ಕೂಡ ಬರ್ತಿದ್ದಾರೆ. ನಾವು ಅವಂಗೂ ಒಂದ್ ಮರಿ ಕಟ್ಬೇಕಂತ ಭಾಳ ಆಸೆ ಐತ್ರಿ.
ಹಾಂ
ನಾವು ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇದ್ದಿದ್ದಿಲ್ರಿ. ನಾವು ಫಸ್ಟ್ ನಾವು ಇಲ್ಲಿ ಗರುಡ ಅಂತ ಒಬ್ಬ, ವಿಶಾಲ್ ಅಂತ ಒಬ್ಬ ಮರಿ ಕಟ್ಟಿದ್ದಾರೆ ಇಲ್ಲಿ.
ಹಾಂ ರೀ.
ಅವನಿಂದ ನಾವು ಸ್ವಲ್ಪ ತಿಳ್ಕೊಂಡೆ, ಅವ್ನು ಮತ್ತು ಗೌಸಣ್ಣ ಅಂತ ಒಬ್ಬ ಅದಾನ್ರಿ, ಅವನಿಂದ ಸ್ವಲ್ಪ ತಿಳ್ಕೊಂಡೆ ನಾವು ಸ್ವಲ್ಪ ಮರಿ ಕಣ ಮಾಡ್ಕೊಂಡಿವ್ರಿ ಅದು ಚಿನ್ನು ಸರ್ಕಾರದಿಂದ. ಆಮ್ಯಾಗ ನಮ್ಮ ದೋಸ್ತ ಭಾಳ ಗಂಟು ಬೀಳತ್ತಾರಿ ಅವ ಅಲ್ಲಿ. ನಾನು ಹಿಂಗೆ ಕಣ ಮಾಡ್ಬೇಕ, ನಾನು ಭಾಳ ಇದನ್ನ ಪ್ರೀತಿ ಭಾಳ ಐತಿ ನಂಗೂ ಟಗರಿನ ಮ್ಯಾಗ, ನಾವೊಂದು ಮರಿ ತಂದು ಕಟ್ಬೇಕ್ಲಿಪ್ಪ ಅಂತೇಳಿ ಹಂಗೆ ಹಿಂಗೆ ಗಂಟು ಭಾಳ ಬೀಳತ್ತಾರಿ ಅವ.
ಹಾಂ ರೀ.
ನಾನು ಅಷ್ಟು ಮಾಹಿತಿ ಇದ್ದಿಲ್ರಿ ನನ್ಗೆ, ನಮ್ಮ ಮರಿ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇದ್ದಿದ್ದಿಲ್ರಿ. ಆಮ್ಯಾಗ ಎಲ್ಲ ತಿಳ್ಕೊಂಡ್ಮ್ಯಾಗ ಇವಂಗ ಒಂದ್ ಮರಿ ಕೊಡ್ಸಿದ್ರಿ ನಾವು. ಅಲ್ಲಿ ಇದ್ರ ನವಲೂರೊಳಗೆ ಒಂದ್ ಹಿಂಡ್ ಬಂದಿತ್ರಿ ಇದು ಮರಿ.
ಹಾಂ ಅಣ್ಣ.
ಅವಾಗ ಒಂದ್ ತಿಂಗಳದಿದ್ದಾಗ ಒಂದ್ ಮರಿ ತಂದೀವ್ರಿ. ಅದನ್ನ ತಗೊಂಬಂದ ಒಂದ್ 6-7 ತಿಂಗಳು ಇವಂಗ್ ಚಲೋ ಎಲ್ಲ ನಾನು ನಮ್ಮ ದೋಸ್ತರು ಎಲ್ಲಾರು ಸೇರಿ ಇವಂಗ ಚಲೋ ಒಂದ್ ಮಾಹಿತಿ ನೀಡಾತ್ತೀವ್ರಿ. ಇದು ಮರಿ ಹಿಂಗ್ ಮೇಯ್ಸ್ರಿ, ಹಂಗ್ ಮೇಯ್ಸ್ರಿ, ಹಂಗ್ ವಾಕ್ ಹಾಕ್ರಿ, ಹಿಂಗ್ ಇದ್ರ ಕೆರೆ ಒಳಗೆ ಈಸ್ ಹಾಕ್ರಿ, ಎಲ್ಲಾ ಚಲೋ ಆಕೈತಿ, ಹಂಗ ಹಿಂಗ ಅಂತ ಹೇಳತ್ತೀರಿ. ಆಮ್ಯಾಗ ಒಂದ್ 6-7 ತಿಂಗಳ ಆದ್ಮ್ಯಾಗ ಒಂದ್ 6 ತಿಂಗಳ ಮರಿ ಕಣಕ್ ಹಾಕಿದ್ವಿ ಅಣ್ಣ. ಇದನ್ನ ಹಾಕಿದ್ಮ್ಯಾಗ ಸ್ಟಾರ್ಟಿಂಗ್ ಯಾವ ಹಣಿ ಹಿಡಿಯಂಗಿಲ್ಲ ಅಣ್ಣ ಕಣದಾಗ.
ಹಾಂ ಅಣ್ಣ. ಹಾಂ ಅಣ್ಣ.
ಇದು ಒಂದನೇ ರೌಂಡ ಜಬರ್ದಸ್ತ್ ಆಡ್ಬಿಡ್ತಾಣ, ಒಂದ್ 20 ಪೆಟ್ಟ ಆಡ್ಬಿಡ್ತಾಣ ಅಲ್ಲಿ.
ಹಾಂ ಅಣ್ಣ.
ಇದ್ರ ನಾಗಲಾವಿ ಕಣಕ್ ಹಾಕಿದ್ವಿ ಅಣ್ಣ. 6 ತಿಂಗಳ ಕಣ, 6 ತಿಂಗಳ ಮರಿ ಕಣದಾಗ ಒಂದ್ 20ರಿಂದ 30 ಗಜ ಆಡ್ತಾಣ ಅಲ್ಲಿ ನಗಲಾಮ್ಯಾಗಿದ.
ಹಾಂ ಅಣ್ಣ.
ಆಮ್ಯಾಗ ಎರಡನೇ ರೌಂಡಿಗೆ ಇದು ಹಣಿ ಹೊಡೆದಿತ್ತಲ್ಲ ಅಣ್ಣ, ಒಂದ್ ಎರಡು ಪೆಟ್ ಬಿಟ್ಟ ಜಾಸ್ತಿ ಈಗ ಸಣ್ಣದೈತಲ್ಲ, ಈಗ ಜಾಸ್ತಿ ಹೊಡ್ತಾ ತಿನ್ಸಿದ್ರೆ ಮುಂದ್ ಆಡಕ್ ಸ್ವಲ್ಪ ಎಫೆಕ್ಟ್ ಆಕೈತ ಅಂತ ಹೇಳಿ ಇದನ್ನ ತಕೊಳಕ್ ಹಚ್ಚಿದ್ವು ಅಣ್ಣ ಎರಡನೇ ರೌಂಡಿಗೆ.
ಹಾಂ ಅಣ್ಣ.
ಆಮ್ಯಾಗ ಹಾಲಲ್ ವಯಸ್ಸಿಗೆ ಬಂದಾಗ ಹಾಕಾಕತ್ತೀವಿ ಅಣ್ಣ. ಒಂದ್ ಫೈನಲ್ ಮಠ ಹೋಗುದು, ಒಂದ್ 3 ರೌಂಡ್ ಕಟ್ ಆಗುದು. ಏನ್ ಮುಂದಿನ ಮರಿಯವ್ರು ಇರ್ತಾರಣ್ಣ, ಅಪೋಸಿಟ್ ಮರಿಗಳ ಅದೆಲ್ಲ ಒತ್ತಾಡಿ ಹೊಳಸೋರ್ ಬಾಳ ಮಂದಿ ಇರ್ತಾರಣ್ಣ ಚಲೋ ಮರಿಗೆ.
ಹಾಂ ಅಣ್ಣ.
ಅದ್ರ ಸಂಬಂಧ ಇದನ್ನ ಒತ್ತಾಡಿದು ಬಾಳ ಮಂದಿ ಮೋಸ ಮಾಡಿದ್ರಣ್ಣ ಪಾಪ ಇದಕ್ ಮರಿಗೆ.
ಹಾಂ ಅಣ್ಣ.
ಅಲ್ಲೆಲ್ಲ ಕಣ ಆಗ ಕೊಟ್ಟಿಲ್ಲಣ್ಣ. ಇದು ಎಂಡ್ ಬಂದಾಗ ಒಂದ್ ಕಣಕ್ ಹಾಕಿದಂದ್ರ ಗ್ಯಾರಂಟಿ ಕಣ. ನಾನೇ ಹೇಳಿದ್ದೆ ಅಣ್ಣ ಅವ್ರಿಗೆ, ಕಣ ಹಾಕತ್ಲೆ ಇದೆ, ಎಂಡ್ ಇದ್ದಾಗ ಒಂದ್ ಕಣಕ್ ಹಾಕ, ಕಣ ಆಗೇ ಆಕೈತದ ಅಂತ ಹೇಳಿದ್ವಿ ಅಣ್ಣ.
ಹಾಂ ಅಣ್ಣ.
ಆದ್ರೆ ಇದು ಹಲ್ಲೊಳಗೆ ಎಂಡ್ ಇದ್ದಾಗ ಕಣಾನ್ ಸಿಗ್ಲಣ್ಣ ಪಾಪ ಇದಕ್ಕ.
ಹಾಂ ಅಣ್ಣ.
ಆಮ್ಯಾಗ ಏನ್ ಮಾಡ್ತಾ ಹಲ್ ಹೊಕ್ಕೊಂಡ್ಬಿಡ್ತಾಣ. ಒಂದ್ 2 ತಿಂಗಳು ಆದ್ಮ್ಯಾಗ ಒಂದ್ ಮರಿ ಮ್ಯಾಗ ಒಂದ್ 3-4 ಮರಿ ಮ್ಯಾಗ ಏರ್ ಚೆಕ್ ಮಾಡಿದವಣ ಇಲ್ಲಿ ಚಲೋ ಇರಾಕತ್ತಣ್ಣ. ಇನ್ನೊಂದ್ 2 ತಿಂಗಳು ಬಿಟ್ಟು ಬೈಕಿನ ಕಣಕ್ ಹಾಕ್ಬೇಕಂತ ಹೇಳಿ ಇದನ್ ಮಾಡ್ಯವಣ ಮರಿ.
ಈಗ ಕಣಕ್ಕೆಲ್ಲೇ ಹಾಕಿಲ್ಲ ಸದ್ಯಕ್ಕೆ.
ಈಗ ಸಣ್ಣದ್ರಾಗ ಎಲ್ಲೂ ಕಣಕ್ ಹಾಕಿಲ್ಲಣ್ಣ. ಅಷ್ಟ ಪ್ರೇಮಕ್ಕೆ ಒಂದ್ 2 ಮರಿ ಚೆಕ್ ಮಾಡ್ಯವಣ ಇಲ್ಲಿ ಇದ್ರ ರಾಜೀವ್ ಗಾಂಧಿ ನಗರದಾಗ.
ಹಾಂ ಅಣ್ಣ.
ಈಗ ಇನ್ನೊಂದ್ 2 ತಿಂಗಳು ಬಿಟ್ಟು ಯಾವ್ದಾರ ಒಂದ್ ಚಲೋ ಬೈಕಿನ ಕಣಕ ಹಾಕ್ಬೇಕಂತೇಳಿ ಇದನ್ ಮಾಡ್ಯವಣ, ಪ್ಲಾನ್ ಮಾಡ್ಕೊಂಡಿವಿ.
ಇವಾಗ ಎಷ್ಟೆಲ್ಲ ಆಯ್ತಣ್ಣ ಇದು?
ಈಗ ಜಸ್ಟ್ ಆಡಲ್ ನೋಡೋಣ ಇದು.
ಎರಡಲ್ಲೊಳಗೆ.
ಒಂದ್ 2 ವಾರೇನ ಆತ್ ನೋಡೋಣ ಇದು ಅಲ್ಲಿ ಹೋಗುದು.
ಹ್ಞೂ.
ಇನ್ನೊಂದ್ ಹಲ್ ಬಾಯಾಗ ಐತಣ್ಣ ಇದಕ್ಕೆ.
ಇವರು ಮಾರ್ತೇನ ಅಂತೇಳಿ ಈಗ ಕಟ್ಟಾರಣ, ಸಣ್ಣಿಂದಿರ್ತ ಕಟ್ಟಾರಣ. ಇವರು ಮಾರ್ತೇನಂತ ಭಾಳ ಗಂಟು ಬೀಳತ್ತಾರಣ. ಇದ್ರಿ ಮಾರ್ಬಿಡ್ತೇವಿ, ಇದು ಹಾಲಲ್ಲಾಗ ಏನು ಕಣ ಮಾಡಿಲ್ಲ ಏನಿಲ್ಲ, ಏನ್ ನಾವ್ ಹಿಂಗ ಅನ್ಕೊಂಡ್ ಕುಂತ್ರ ಮನ್ಯಾಗ ಹಿಂಗ ಹಿಂಗ ಅನ್ನತ್ತಾರ, ಹಂಗ ಹಿಂಗ ಅನ್ನತ್ತಾರಣ. ಇಲ್ಲ, ಇದೊಂದ್ ಎಡಲ್ ಮಟಾರ ಕಟ್ಟ ಏನ್ರ ದೇವ್ರ ಕೈ ಹಿಡಿಬೋದ, ಹಣೆ ಬರದಾಗಿದ್ರ ಕಣ ಆಗೇ ಆಕೈತಿ. ಅದ್ ಅಕಸ್ಮಾತ್ ಕಣ ಆಗ್ಲಿಲ್ಲ ಅಂದ್ರೆ ಏನ್ ದೇವ್ರ ಹೆಸರು ತಗೊಂಡ್ ಅದನ್ನ ಒಂದ್ ಯಾರಿಗಾರ ಕೊಟ್ಟ ಅದ್ರ ರೊಕ್ಕದಾಗ ಒಂದ್ ಯಾವ್ದ್ರ ಒಂದ್ 2 ರೌಂಡ್ 3 ರೌಂಡ್ ಪಾಸ್ ಆಗಿದ್ ಮರಿ ತಮ್ಮಂದ ಕಣ ಮಾಡ್ಕೊಂಡ್ರ ಆತಂತೇಳಿ ನಾನು ಭರೋಸೆ ಕೊಟ್ಟೆನಣ್ಣ ಇವ್ರಿಗೆ.
ಹಾಂ ಅಣ್ಣ.
ಚಲೋ ತಂಗ ಮೇಸ್ ಅಂದಿನಣ್ಣ, ಚಲೋ ಮೇಸಾತಾರ ಬಿಡೋಣ ಹುಡುಗರು ಇಬ್ರು ಅಣ್ಣ ತಮ್ಮ ಚಲೋ ಮೇಸಾತಾರಣ್ಣ ಮರಿ ಅದನ್ನ.
ಹಾಂ ಅಣ್ಣ.
ಚಲೋ ತಂಗ ಮೇಸ್ ಅಂದಿನಣ್ಣ. ಇನ್ನೊಂದ್ 2 ತಿಂಗಳು ಬಿಟ್ಟು ಬೈಕಿನ ಕಣಕ ಹಾಕ್ಬೇಕಂತದೇನಣ್ಣ ಇದನ್ನ.
ಬೇಕಿನ ಕಣಕಣ್ಣ.
ಬೈಕಿನ ಕಣಕ ಆದ್ರೆ ಚಲೋ ಐತಣ್ಣ, ಆಟ ಗೀಟ ಎಲ್ಲ ಭಾಳ ಚಲೋ ಐತಣ್ಣ, ಬಿಡು ಪುರ್ಸತ್ ಇರಂಗಿಲ್ಲ ಅಣ್ಣ, ಹೋಗಿ ಹೊಡೆದ ಬಿಡ್ತೈತಣ್ಣ ಮುಂದಿನ ಮರಿಗೆ. ದೊಡ್ಡ ಓಪನ್ ಮರಿಗೆ ಸುತ್ತ ಏರ್ತಾವಣ್ಣ ಮರಿ ಅದು.
ಈಗ ಅವ್ರಿಗೆ ಓಪ್ ಇಲ್ಲ ಅಣ್ಣ, ಮರಿ ಆಡಂಗಿಲ್ಲ, ಮನ್ಯಾಗ ಈ ಥರ ಅನ್ನತ್ತಾರ ಅಂತಂದ.
ಅವ್ರಿಗೆ ಹೋಪಿಲ್ಲ ಅಣ್ಣ, ಅವ್ರಿಗೆ
ಸೊ ನಿಮಗೆ ಯಾವ ಧೈರ್ಯದ ಮ್ಯಾಗ ಓಪ್ ಬಂತ ಮರಿ ಮ್ಯಾಗ?
ನಾವು ಧೈರ್ಯ ತುಂಬಾತೇವಣ್ಣ. ಯಾಕಂದ್ರ ನಾವ್ ಇದು ಮರಿ ಆಟ ನೋಡೇ ಬಿಟ್ಟೇವಣ್ಣ, ಇದು ಚಲೋ ಆಡಕತೈತಿ.
ಹಾಂ
ಇವ್ರು ಇನ್ ಸ್ವಲ್ಪ ತೂಕ ಮಾಡಿದ್ರೆ ಕಣ ಮಾಡ್ಬೋದಲ್ಲ. ನಮ್ದು it speed ಇದ್ದಿಲ್ಲ ಅಣ್ಣ ಸಣ್ಣದಿದ್ದಾಗ, ನಮ್ದು it speed ಇದ್ದಿಲ್ಲ ಅಣ್ಣ, ಆದ್ರೂ ಇದು ಭಾಳ ಸ್ಪೀಡ್ ಐತಣ್ಣ ಮರಿ ಅದು.
ಹಾಂ ಹಾಂ ಅಣ್ಣ.
ಇದು ಅದ ಒಂದ್ ಭರೋಸೆ ಕೊಟ್ಟೆನಣ್ಣ ಈಗ ಇವ್ರಿಗೆ.
ಹಾಂ ಅಣ್ಣ.
ಈಗ ಹಾಗೆ ಆಕೈತೆ ಅಂತೇಳಿ ನನ್ಗೆ ಭರೋಸೆ ಐತಣ್ಣ ಈ ಮರಿ ಮ್ಯಾಗ. ಇವ್ರು ನನ್ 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 ಮಾತಿನ ಮ್ಯಾಗ ನಿಂತಾರಣ್ಣ ಈಗ.
ಹಾಂ ಅಣ್ಣ.
ಮಾಡೇ ಮಾಡ್ತಾನಣ್ಣ ಇದ್ರು.
ನಮಸ್ಕಾರ ಅಣ್ಣ.
ಮರಿ ಹೆಸರಣ್ಣ?
ಧಾರವಾಡ ರಾವಣ ಅಂತ ಇಟ್ಟಿವಣ್ಣ.
ನಿಮ್ಮ ಹೆಸರಣ್ಣ?
ಉಮೇಶ್ ಅಂತ ಹೇಳಿನ.
ಮರಿ ಹೆಂಗೆ ಆಡ್ತಣ್ಣ ಕಣದಾಗ?
ಈ ಕಣದಾಗ ನಾ ಫಸ್ಟ್ ಸ್ಟಾರ್ಟಿಂಗ್ 6 ತಿಂಗಳ ಕಣಕ ಅಂತ ಹಾಕಿದ್ವಿ.
ಹಾಂ ಅಣ್ಣ.
ಹಾಕಿದ ಕಣನ ಫಸ್ಟ್ ಒಂದು ರೌಂಡ್ ಆಡ್ಬಿಡ್ತಾನ, ಪಾಸ್ ಆಗ್ಬಿಡುತ್ತೆ.
ಹಾಂ ಅಣ್ಣ.
ಅವಾಗ ಖುಷಿ ಆಗ್ಬಿಡ್ತಾನ ನಮ್ಗೆ.
ಹಾಂ ಅಣ್ಣ.
ಅಂದ ಹಾಕಿದ ಕಣ ಒಂದೊಂದು ಆಡೋದಿಲ್ಲಲ್ಲ ಮರಿ, ಕಣದ ರೂಢಿ ಒಂದಿರೋಲ್ಲ, ಅದು ಕಣ ಹಾಕಿದ ಕಣನ ಆಡ್ಬಿಡ್ತಾನ.
ಹೌದಣ್ಣ. ಹಾಂ ಅಣ್ಣ.
ಭಾಳ ಖುಷಿ ಆಗ್ಬಿಡ್ತಾನ ಅವಾಗಿಂದ. ಮಾತೇನಿಲ್ಲ.
ಹಾಂ ಅಣ್ಣ.
ಹಾಲಿನ ಮಠ ಆಡ್ಸಿದ್ವಿ ನಾವು, ನೋಡಿದ್ವಿ. ಲಾಸ್ಟ್ ಎಂಡಿಗೆ ಕಣನ ಸಿಗ್ಲಿಲ್ಲ, ಅದೊಂದು ಮನ್ಸಿಗೆ ಬೇಜಾರಾಗ್ಬಿಡ್ತಾನ. ಲಾಸ್ಟ್ ಎಂಡಿಗೆ ಒಂದಿತ್ತನ, ಕಣನ ಸಿಗ್ಲಿಲ್ಲ ಯಾವುದು, ಅದಕ್ಕೆ ಇಟ್ಕೊಂಡೇನ. ಈಗ ರೀಸೆಂಟ್ ಎರಡಲ್ಲ ಆಗೈತನ.
ಈಗ ಎಷ್ಟೆಲ್ಲ ತೊಗೊಂಬಂದಿರಣ್ಣ ಮರಿ ಅದು?
ಇದನ್ನ ಸಣ್ಣ ತಂದೇವನ, ಒಂದು ತಿಂಗಳದಿತ್ತನ, ಒಂದು ತಿಂಗಳದಿತ್ತ ಅವಾಗ ತಂದೇವನ.
ಸಣ್ಣ ಇದ್ದಾಗ? ಹಾಂ.
6,600 ರೂಪಾಯಿ ಕೊಟ್ಟು ತಂದಿದ್ವನ ಅವಾಗ.
ಈಗ ಸಣ್ಣ ಮರಿ ಇದ್ದಾಗ ತೊಗೊಂಬಂದಿಲ್ಲ, ಯಾವ ಥರ ಮ್ಯಾನೇಜ್ ಮಾಡಿದೆ, ಯಾವ ಥರ ಮೇಂಟೈನ್ ಮಾಡಿದೆ ಅಣ್ಣ ಮರಿನ?
ಇಲ್ಲ, ನಾ ಸ್ಟಾರ್ಟಿಂಗ್ ಎಲ್ಲ ಹಾಲು ಹಚ್ಚಿದ್ವಿನ, ಹಂಗೇನು ಏನು ತಿಂತಿದ್ದಿಲ್ಲ, ಸಣ್ಣ ಸ್ವಲ್ಪ ಹುಲ್ಲು ಹುಲ್ಲು ಅವೆಲ್ಲ ಹಾಕಿದ್ವನ, ಹೊಟ್ಟುದು ಅವೆಲ್ಲ ಕೊಡ್ತಿದ್ವಿ.
ಹಾಂ
ಈಗಾದರೂ ಹಾಲು ಕೊಡ್ತೀವನ, ಹಂಗೇನಿಲ್ಲ.
ಹಾಂ ಅಣ್ಣ.
ಸಣ್ಣದ ಅವಾಗಿಂದ ಸಾಕ್ದಂಗೆ ಹೆಂಗನ ಹಂಗೆ ಸಾಕತ್ತೀವಿ. ಈಗದು ಕಾಳು ಗೀಳು ಎಲ್ಲ ತಾನ ತಿಂತೈತನ, ಹಂಗೇನು ಒತ್ತು ಪತ್ತುದು ಏನು ಮಾಡೋದಿಲ್ಲ.
ಈಗ ಮರಿಗೆ ನಿಮ್ಗೆ ಅಟ್ಯಾಚ್ಮೆಂಟ್ ಯಾವ ಥರ ಐತಣ್ಣ?
ಈಗ ಬಾಂಡಿಂಗ್ ಚಲೋ ಐತನ, ಅಣ್ಣ ತಮ್ಮ ಆಗತ್ತೆ, ಹಂಗೇನಿಲ್ಲ, ಮಾತಿಲ್ಲ, ಬ್ರದರ್ ಇದ್ದಂಗನ ಚಲೋ ಐತನ ಬಾಂಡಿಂಗ್, ಹಂಗೇನಿಲ್ಲ.
ಹಾಂ ಹಾಂ ಅಣ್ಣ. ಮರಿ ಚಲೋ ಆಡ್ತೈತೆ.
ಹಾಂ ನಾ ಎಲ್ಲರೂ ಹೊಂಟ್ರೆ ಒದ್ರಾಗ ಸ್ಟಾರ್ಟ್ ಮಾಡಿಬಿಡ್ತೈತನ, ನಾನು ಬರ್ತೇನಂತ ನಿಲ್ತೈತನ ಅದು. ಈ
ಹಾಂ ಹೌದು, ಅದ್ರ ಭಾಷೆ ಒಳಗೆ ನಾನು ಬರ್ತೇನೆ ಅಂತ
ಥರ ಬಾಂಡಿಂಗ್ ಅಣ್ಣ. ಹಾಂ ನಾ ಬರ್ತೈತನ. ಇಲ್ಲ ಮ್ಯಾ ಕಿಣ್ಕಿ ಹತ್ತಿ ಕಿಣ್ಕಿ ಹೊಡಿದಾನ, ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಈ ಥರನ ಒಳಗೆ ಮೊಕ್ಕಾಗೂ ಬಿಡುದಿಲ್ಲ ಅದು.
ಹಾಂ.
ಒಟ್ಟು ಅದ್ರ ಮುಂದೆ ಕುಂದಿರ್ಬೇಕಣ್ಣ ನಾವು.
ಈಗ ಆ ಮರಿ ಒಳಗೆ ನಿಮ್ಗೆ ಇಷ್ಟ ಆಗಿದೆ ಅಣ್ಣ?
ಹಚ್ಕೊಂಡೈತನ ಚಲೋ ತಂಗ.
ಹಾಂ.
ಇಷ್ಟು ಕಡಿಮೆ ಟೈಮ್ ಒಳಗೆ ಮನುಷ್ಯರ್ಗೆ ನಮ್ಗೆ ಹಚ್ಕೊಂಡೈತನ ಲಗು.
ಲಘು ಹತ್ಕೊಂಡೈತಿ.
ಹಾಂ.
ಈಗ ಎಷ್ಟು ಕಣ ಹಾಕಿರಣ್ಣ ಮರಿ?
ಕಣಕ್ಕಂದ್ರ 6 ತಿಂಗಳದ್ದು ಒಮ್ಮೆ ಹಾಕಿದ್ವಿ.
ಹಾಂ ಅಣ್ಣ.
ಹಾಲನ್ಯಾಗ ಒಂದು 2-3 ಕಣ ಹಾಕಿದ್ವನ, ಒಂದು ರೌಂಡ್ 2 ರೌಂಡ್ ಪಾಸ್ ಆತನ. ಅಷ್ಟ ಭಾಳ ಖುಷಿ ಆತನ ಆಡಿದ್ ನೋಡಿ. ಕಣ ಆಗ್ಬೇಕಂತ ಏನಿಲ್ಲ ಅಣ್ಣ, ಒಟ್ಟು ಆಡಿದ್ ನೋಡೇ ಖುಷಿ ಆಗ್ಬಿಡು
ಹಾಂ ಅಣ್ಣ. ನಿಮಗೆ ಕಣ ಇಂಪಾರ್ಟೆಂಟಾ ಅಥವಾ ನಂಬರ್ ಇಂಪಾರ್ಟೆಂಟಾ ಅಥವಾ ನಿಮ್ಮ ಮರಿ ಇಂಪಾರ್ಟೆಂಟಾ?
ನಮ್ಗನ. ಮರಿ 4 ಹೆಸರು 4 ಮಂದಿ ಮಾತಾಡ್ಬೇಕಣ್ಣ ಈ ಥರ ಆಡೈತೆ ಅಂತೇಳಿ.
ಹಾಂ.
ಕಣ ಆಗೋದು ನೆಕ್ಸ್ಟ್ ಮಾತನ. ಒಟ್ಟು ಆಗಿದ್ದ ದೇವ್ರ ಆಗಿ ಹಾಕೈತನ. ಒಟ್ಟು 4 ಮಂದಿ ಮಾತಾಡ್ತಾರಲ್ಲ ಚಲೋ ಆಡೈತೆ ಅಂತೇಳಿ ಸಾಕಣ ಅಷ್ಟೆ.
ಹ್ಞೂ, ನಿಮ್ಗೆ ಮರಿ ಹೆಸರು ಬೇಕಾ, ಏನು ನಂಬರ್ ಏನು ಬೇಕಾಗಿಲ್ಲ?
ಹಾಂ ಅಷ್ಟೆ. ಏ ನಂಬರ್ ಆಗೋ ಆಟ ಆಗೋ ಟೈಮ್ನಿಗೆ ಹಾಕೈತನ.
ಹಾಂ.
ಹ್ಞೂ
ಮರಿ ನೀವೇ ಮೇಂಟೈನ್ ಮಾಡ್ತಾರ ಮನೆಯೊಳಗೆ?
ಹಾಂ, ನಾನು ನಮ್ಮ ಅಣ್ಣ ಮಾಡ್ತೇವಣ.
ಇದು ಒಂದೇ ಕುರಿ ಒಂದೇ ಮರಿನಾ ಅಥವಾ ಇದಕ್ಕಿಂತ ಮುಂಚೆ ಮರಿ ಸಾಕಿದ್ರ?
ಇದಕ್ಕಿಂತ ಮುಂಚೆ ಸಣ್ಣ ಕಟ್ಟಿದ್ದೇವಣ, ಅವಾಗ ಕೊಟ್ಬಿಟ್ಟೇವಣ.
ಹಾಂ,
ಏನಿಲ್ಲ, ಜಾಸ್ತಿ ಸಾಕಿದಂದ್ರೆ ಇದೊಂದನ.
ಅದು ಒಂದು.
ಹಾಂ, ನಮಗೂ ಅಷ್ಟು ಮಾಹಿತಿ ಇಲ್ಲ ನಾ ಇದ್ರೊಳಗೆ.
ಹಾಂ.
ಅದ್ರ ಸಲುವಾಗಿ
ಸೊ ಈಗ ಮನ್ಯಾಗ ಸಪೋರ್ಟ್ ಹೆಂಗೈತಣ್ಣ ಮರಿ?
ಮನ್ಯಾಗ ಐತೆ ನಾ ಸಪೋರ್ಟ್ ಚಲೋ ಮಾಡ್ತಾರೆ, ಹಂಗೇನಿಲ್ಲ.
ಹಾಂ
ಮನ್ಯಾಗ ಅವ್ರ ನಮ್ಮ ಅವ್ರ ಎಲ್ಲ ಎಲ್ಲ ತಿನ್ನಿಸ್ತಾರೆ. ನಾ ಹಂಗೇನ್ರ ನಾವು ಲೇಟಾಗಿ ಬರೋದಿದ್ರೆ ನಮ್ಮದು ಕೆಲಸ 1 ಗಂಟೆ 2 ಗಂಟೆ ಆಕೈತನ ನೈಟ್ ಬರೋದು.
ಹಾಂ ಅಣ್ಣ.
ಹಂಗೇನ್ರ ಇದ್ದಾಗ ತಾನ ಮಾಸ್ ಹುಚ್ಚಿ ತಾನ ತಿಂತೈತಲ್ಲ ಹಾಕ್ಬಿಡ್ತಾರೆ.
ಹಾಂ ಅಣ್ಣ.
ಜೋಳ ಪಾಳದು ಎಲ್ಲ ತಿನ್ನಿಸ್ತಾರೆ.
ಈಗ ತಾನ ಈಗ ಒತ್ತುಗಳು ಅದೇನು ಹಾಕಂಗಿಲ್ಲ?
ಹಾನ
ಒತ್ತುಗಳು ಅಂದ್ರೆ ಈಗ ಕಟ್ಟಿ ಬ್ಯಾಗ್ ತುರುಕ್ತಾರಲ್ಲ.
ಏ ಇಲ್ಲ, ನಾ ಆ ಥರ ಇಲ್ಲ, ತಾನ ತಿಂತೈತನ.
ಹಾಂ.
ಸಾಕಾದ ಎಷ್ಟು ಅದಕ್ಕೆ ಎಷ್ಟು ಬೇಕು ನೋಡ ಅಷ್ಟು ತಿಂದು ಒಲ್ಲೆ ಅಂತಂದ್ರೆ ಸುಮ್ಮನೆ ಇಟ್ಬಿಡ್ತೇವೆ. ಮತ್ತು ಅದನ್ನ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತಿನ್ನಿಸ್ತೇವೆ. ಹಂಗೇನಿಲ್ಲ, ತಿಂತೈತೆ.
ಮತ್ತೆ ತಿನ್ನಿಸ್ತ ಈಗ ಮ್ಯಾನೇಜಿಗೆ ಏನೇನು ತಿನ್ನಿಸ್ತಾರಣ್ಣ ಮರಿ ಫಿಟ್ನೆಸ್ಸಿಗೆ?
ಫಿಟ್ನೆಸ್ಸಿಗೆ ಏನಿಲ್ಲ, ನಾರ್ಮಲ್ ಸಜ್ಜಿ, ಹುರುಳಿ, ಕಡ್ಲಿ, ಜೋಳನ ಮತ್ತು ಹಿಂಡಿ, ರಾಗಿಯನ ಅಷ್ಟೆ ಅಷ್ಟನ.
ಹಾಂ ಹಾಂ, ಅಷ್ಟೇ. ಈಗ ರನ್ನಿಂಗ್ ಅದೆಲ್ಲ ತೊಗೊಂಡು ಹೋಗ್ತೀರಣ್ಣ?
ಹಾಂ, ನೈಟದು ತೊಗೊಂಡು ಹೋಗಿರ್ತೇವೆ ಒಂದು ಟೈಮ್ ಖಾಲಿ ಇದ್ದಾಗದು.
ನೈಟ್ ಈಗ ಹಿಡ್ಕೊಂಡು ಹೋಗ್ತೀರನ ಅಥವಾ ಮರಿ ಕೈ ಬಿಟ್ಟು ತಾನೇ ಬರ್ತೈತಿ ಹಿಂದಿನ?
ಹ್ಞೂ, ತಾನ ಬರ್ತೈತನ. ನೈಟ್ ಏನೂ ಇಲ್ಲ, ಖಾಲಿ ರೋಡ್ ಇರ್ತೈತಲ್ಲ, ಅದ್ರ ಪ್ರಿಯ ಅದೆಲ್ಲ ಹೋಗ್ತದೆ ಅಡ್ಡಾಡ್ಲಿ ಅಂತ ಸುಮ್ಮನೆ ನಾವು ಒಂದು ಪಾಲಿಗೆ ಅದು ಸುಮ್ಮನೆ ಒಂದೇ ರೋಡ್ನಾಗ ಹೊಂಟು ಬಿಡ್ತೇವೆ.
ತಾನೇ ಹಾಂ. ಈಗ ಮನೆ ಒಳಗೆ ಯಾವ ಥರ ಇರ್ತದಣ್ಣ ಮರಿ?
ಮನಿ ನಾರ್ಮಲ್ ಅಣ್ಣ, ಹಂಗೇನು
ಹಾಂ. ಈಗ ಮನ್ಯಾಗ ಗುದ್ದದ ಅದೆಲ್ಲ ಏನು ಮಾಡ್ತತೇನಿಲ್ಲ?
ಏ ಇಲ್ಲ ನಾ ಹಂಗೇನಿಲ್ಲ, ಮನ್ಸಾರ್ಗೆ ಚಲೋ ಅನ್ಸ್ಕೊಂಡೈತನ, ಹಂಗೇನಿಲ್ಲ.
ಈಗ ನೀವು ಅಷ್ಟೇ ಮುಟ್ಬೇಕಂತಿಲ್ಲ, ಮನ್ಯಾಗ ಯಾರು ಬೇಕಾದ್ರೂ ಮುಟ್ಬೋದು.
ಏ ಮುಟ್ಬೋದಣ್ಣ, ಹಂಗೇನಿಲ್ಲ.
ಈಗ ಮತ್ತೆ ಆ ಮರಿ ಒಳಗೆ ಸ್ಪೆಷಾಲಿಟಿ ಏನಣ್ಣ ಅದ್ರದ್ದು?
ಸ್ಪೆಷಾಲಿಟಿನ ಆ ಆಟ ಚಲೋ ಐತನ, ಹಂಗೇನಿಲ್ಲ.
ಹಾಂ.
ರೂಢಿ ಅಂತೂ ಲಘು ಆಗ್ಬಿಟ್ಟೈತನ ಅದಕ್ಕೆ ಕನ್ನದಾಗಂತೂ ಹಂಗೇನಿಲ್ಲ, ಚಲೋ ಐತಿ.
ಇವಾಗ ಸಿಡಿ ಆಡ್ತೈತಣ್ಣ, ಎದೆ ಮ್ಯಾಗ ಆಡ್ತೈತಣ್ಣ?
ಸಿಡಿ ಅಣ್ಣ, ಸಿಡಿ ಎದಿ ಮೇಲೆ ಅಂದ್ರು ಎದಿ ಮೇಲೆ ಆಡ್ತೈತನ ಸಿಡಿ.
ಸಿಡಿ ಆಡ್ತೈತೆ.
ನೀವೇನು ಬಿಡುದು ಬೇಡ, ತಾನ ಹೋಗ್ಬಿಡ್ತೈತನ ಸಿಡಿ.
ಹಾಂ
ಎಲ್ಲಿ ಮಾಡೋದಕ್ಕೆ ಅಲ್ಲಿ ಮಾಡ, ಅಲ್ಲಿಂದ ಫಾಸ್ಟ್ ಅನ್ನ ಹೆವಿ ಫಾಸ್ಟ್ ಬರ್ತೈತಿ.
ಹಾಂ, ಸ್ಪೀಡ್ ಬಂದು ಆಡ್ತೈತಿ.
ಹಾಂ, ಸ್ಪೀಡ್ ಬಂದನ ಬರೀ ಚಲೋ ಐತನ, ಹಂಗೇನಿಲ್ಲ, ಸಾಕ್ಬೋದನ ಇನ್ನೂ ಐತನ.
ಇನ್ನು ಮುಂದೆ ದೊಡ್ಡ ದೊಡ್ಡ ಕಣ ಎಲ್ಲ ಮಾಡ್ದೈತಿ.
ಹಾಂ, ದೊಡ್ಡ ದೊಡ್ಡ ಕಣ ಅಂತೂ ಅಲ್ಲಣ್ಣ, ಸಣ್ಣ ಕಣ ಆದರೂ ಖುಷಿ ಐತನ, ಹಂಗೇನಿಲ್ಲ.
ಹಾಂ
ಬಟ್ ಕಣ ಆದರೂ ಒಂದು ಖುಷಿನ.
ಹಾಂ ಹಾಂ ಹಾಂ. ಸಾಕಿದಕ್ಕೂ ಒಂದು ಇದು ಅನಿಸ್ತೈತಿ.
ಹಾಂ ಹಾಂ,
ಈಗ ಹೊಸಬ್ರು ಕಣ ಆಡಿಸ್ತಾರಲ್ಲ, ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಂಗೇನಿಲ್ಲ, ನಮಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಷ್ಟೇ.
ಮಾಹಿತಿ ಇಲ್ಲ ಅಣ್ಣ ಅಂದ್ರೆ ಕೆಲವೊಂದು ಕಡೆ ಏನು ತಪ್ಪು, ಈಗ ಎದೆ ಮ್ಯಾಗ ಬಂದು ದೂಡಿ ಕೈ ಬಿಡೋದು, ಆಡ್ದೇ ಇರೋ ಮರಿಗೆ ಆಡ್ಸೋದು, ಮರಿ ಒಳ್ಳೇದ ಮೇಲೆ
ಅದನ್ನ ಅದೊಂದು ಮಾಡಬಾರ್ದಂತೆ ನಾನು ನನ್ನ ಪರ್ಸ್ನಲಿ ಹೇಳತ್ತೀನಿ.
ಹಾಂ.
ಆ ಥರ ಮಾಡಬಾರ್ದನ ಅಂದ್ರೆ ಮಾಡಿದ್ರೆ ಏನು ಉಪಯೋಗ ಇಲ್ಲಣ್ಣ. ನೆಕ್ಸ್ಟ್ ಈಗ ಅವ್ರು ಮಾಡ್ತಾರನ, ನೆಕ್ಸ್ಟ್ ಇನ್ನೊಬ್ರು ಅವ್ರಿಗೆ ಮಾಡೇ ಬಿಡ್ತಾರನ, ಹಂಗಂತೇನಿಲ್ಲ. ನೋಡ್ಕೊಂಡು ಆಡ್ಸೋದು ಚಲೋ ಅಂತೆ ನಾನು.
ಹ್ಞೂ.
ಹ್ಞೂ,
ಈ ಕಣ ಅಲ್ಲ ಅಂದ್ರೆ ಇನ್ನೊಂದು ಕಣ ಆಡಿಸ್ಬೋದು.
ಇನ್ನೊಂದು ಕಣ ಸಿಕ್ಕೇ ಸಿಗ್ತೈತನ, ಅದೇನಿಲ್ಲ. ಆದ್ರೆ ಆ ಥರ ದ್ರೋಹ ಮಾಡಬಾರ್ದು ಅಂತ ಹೇಳ್ತಾನ.
ಹಾಂ ಹಾಂ ಹಾಂ.
ನೆಕ್ಸ್ಟ್ ಅವ್ರ ಮರಿಗೂ ಇರ್ತೈತನ, ಯಾರು ಇನ್ನೊಬ್ರು ಮಾಡಿದಾಗ ಅವ್ರಿಗೂ ಅದೇ ಥರ ಫೀಲಿಂಗ್ ಆಕೈತಲ್ಲ, ಆ ಥರ ಮಾಡಬಾರ್ದು ಅಂತ ಹೇಳಿ.
ಹ್ಞೂ. ಈ ಕಣಕ್ಕೆ ಹಾಕೋ ಹೊತ್ನ್ಯಾಗ ಮರಿಗೆ ಏನೇನು ತಿನ್ನಿಸ್ತೀರಣ್ಣ ಅದಕ್ಕೆ?
ಏನಿಲ್ಲ, ಒಂದು ದಿವ್ಸ ಉಪವಾಸ ಬಿಟ್ಟಿರ್ತೇವೆ ಅದಕ್ಕೆ.
ಹಾಂ.
ಹಾಕೋ ದಿನ ಏನು ತಿನ್ಸಿರಲ್ಲ, ಉಪವಾಸ ಇರ್ತೈತನ, ಹಂಗೇನಿಲ್ಲ, ನ್ಯಾಚುರಲ್ ಆಡ್ಸೋಣ.
ಈಗ ಕಾಮನಾಗಿ ಎಲ್ಲರೂ ಹೇಳ್ತಾರಣ್ಣ, ಈಗ ಮರಿ ಕಣಕ್ಕೆ ಹಾಕೋ ಹೊತ್ನ್ಯಾಗ ಮರಿಗೆ ಏನು ತಿನ್ಸಂಗಿಲ್ಲ ಏನು ತಿನ್ಸಂಗಿಲ್ಲ ಅಂತಂದು, ಯಾವ ರೀಸನಿಗೆ ಅದಕ್ಕೇನು ತಿನ್ಸಂಗಿಲ್ಲ ಅಣ್ಣ?
ಹಾಂ, ಅದಕ್ಕೆ ಮೈ ಹಗರ ಇರಲಿ ಅಂತ ಅಂದ ನನ್ಗೆ ನನ್ನ ಪರ್ಸ್ನಲ್ ನಾನು ತಿಳ್ಕೊಂಡಿರೋದು, ಮೈ ಹಗರ ಆಗಲಿ ಅಂತ ಹೇಳಿ.
ಹಾಂ. ಇವಾಗ ಏನು ತಿಂದಿರಂಗಿಲ್ಲ ಅಣ್ಣ ಬೆಳಗ್ಗೆ ಅಂತ, ಅದು ಎನರ್ಜಿ ಕಡಿಮೆ.
ಅಂದ್ರೆ ಸ್ವಲ್ಪ ಹಸಿವಿಗೆ ಆಡ್ತಾವಂತ ಹೇಳೇನ ಅಂದ್ರೆ ಸ್ವಲ್ಪ.
ಹಾಂ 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 ಹಾಂ.
ಹಾಂ,
ಇವಾಗ ಅದು ಸಡನ್ನಾಗಿ ಎನರ್ಜಿ ಕಡಿಮೆ ಡೌನ್ ಆದ್ರೆ ಹೆಂಗೆ?
ಹಂಗೇನಿಲ್ಲ, ಎನರ್ಜಿ ಇರ್ತೈತನ.
ಹಾಂ
ನಾರ್ಮಲ್ ಮೊದ್ಲಿಂದ ತಿನ್ಸಿರ್ತೇವಲ್ಲ, ನಾ ಎನರ್ಜಿ ಇರ್ತೈತೆ, ಹಂಗೇನಂತಿಲ್ಲ.
ಹಾಂ
ನಾರ್ಮಲ್ ನ್ಯಾಚುರಲ್ ಆಡ್ಸಲ್ಲ, ಅದಕ್ಕೆ ರೂಢ ಒಂದು ಇರ್ತೈತಲ್ಲ, ಆಡ್ತೈತನ, ಹಂಗೇನಿಲ್ಲ.
ಹಾಂ. ಅಂದ್ರೆ ಸ್ವಲ್ಪ ಒಂದು ಹುಮ್ಮಸ್ ಬರಲಿ, ವೇಟ್ ಕಡಿಮೆ ಆಗಲಿ, ಸ್ಪೀಡ್ ಜಾಸ್ತಿ ಆಗಲಿ ಅಂತಂದು ಬಿಡ್ತೀರಿ.
ಹಾಂ, ಸ್ಪೀಡ್ ಮೈ ಅಂತೂ ಹಗರ್ ಇರ್ತೈತಲ್ಲ.
ಹಾಂ
ಅಂದ್ರೆ ಇನ್ನೊಂದನ ಸ್ವಲ್ಪ ಏನ್ರ ಚರೆ ಪರೆ ಈ ಥರ ಹಾಕಿದಾಗ ಅದ್ರದ್ದು ಗುಂಗ್ನಾಗೆ ಬೇರೆ ಇರ್ತೈತನ, ಹಸುವಿನ ದೊರೊಳಗೆ ಇದೇ ಇರಲ್ಲ.
ಹಾಂ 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 ಹಾಂ.
ಅಂದ್ರೆ ಆಡೋ ಮೂಡ್ನಾಗ ಇರ್ತೈತಲ್ಲ, ಆಡ್ತೈತನ ಅವಾಗ.